ನಮಸ್ಕಾರ. ಇಂದಿನ ವಾತಾವರಣದಲ್ಲಿ ಏನಾಗ್ತದೆ ಅಂದರೆ, ಈ ಪ್ರೀತಿ ಅನ್ನೋದೇ ಒಂದು ದುರಂತಕ್ಕೆ ಅಂತ್ಯವಾಗ್ತಾ ಇದೆ. ಹೇಗೆ ಅಂದರೆ, ಕೆಲವೊಂದು ಕುರುಡು ಪ್ರೀತಿಯಿಂದ ಆಗುವಂತಹ ದುರಂತಗಳು, ಕೆಲವೊಂದು ಹೇಗೆ ಅಂತಂದರೆ ಬೇಡದೇ ಇರೋ ಸಂಬಂಧಗಳಲ್ಲಿ ಬಿದ್ದು ಅದನ್ನು ಅಂತ್ಯ ಕೊಲೆನೋ ಕೇಸೋ ಯಾವುದೋ ಒಂದರಿಂದ ದುರಂತವಾಗಿ ಅಂತ್ಯ ಆಗೋದು. ಈ ಥರವಾದಂತಹ ಪರಿಸ್ಥಿತಿಗಳನ್ನು ನಾವು ಈ ಒಂದು ಸಮಯದಲ್ಲಿ ತುಂಬ ನೋಡ್ತಾ ಇದ್ದೀವಿ. ಸೊ ಇಂಥ ಸಮಯಕ್ಕೆ ತಾವು ತಕ್ಕಂಥವಾದಂತಹ ನಮ್ಮ ವೈದಿಕ ಶಾಸ್ತ್ರದ ಮುಖಾಂತರ ಕೆಲವೊಂದು ಪರಿಹಾರಗಳನ್ನು, ಕೆಲವೊಂದು ನಮ್ಮ ಮನೆಯನ್ನು, ನಮ್ಮ ಮಕ್ಕಳನ್ನು, ನಮ್ಮ ಮನೆ ಮಗಳನ್ನು ರಕ್ಷಿಸಿಕೊಳ್ಳುವಂತಹ ಕೆಲವೊಂದು ವಿಧಾನ ಹೇಳಿದ್ದಾರೆ. ಇವಾಗ ಏನಾಗ್ತಾಯಿದೆ ಅಂತಂದರೆ, ಯಾವುದೋ ಹುಡುಗನಿಗೆ ಪ್ರೀತಿ, ಯಾವುದೋ ಹುಡುಗ ಬಂದ್ಬಿಟ್ಟು ಬಲವಂತಾಗಿ ಪ್ರೀತಿ ಮಾಡು ಮಾಡುವಂಥ ಪ್ರೋತ್ಸಾಹ ಒಂದು ಉದ್ರೇಕ ಮಾಡ್ತಾ ಇರ್ತಾನೆ. ಆ ಹುಡುಗಿ ಇಲ್ಲ ಅಂದಾಗ ಏನಾಗುತ್ತೆ, ಅವ್ರನ್ನ ಸಾಯಿಸ್ಬಿಡೋದು, ಮರ್ಡರ್ ಮಾಡಿಬಿಡೋದು, ಅಥವಾ ಯಾವುದೋ ಒಂದು ಅಶ್ಲೀಲವಾದ ಮೆಸೇಜ್ ಕಳಿಸಿದಾರ ಅಂತ ಆ ಒಂದು ಮೆಸೇಜಿಂದ ದುರಂತನೇ ಆಗೋದು, ಕೊಲೆ ಲೆವೆಲ್ಗೆ ಹೋಗುವಂಥದ್ದು. ಇವೆಲ್ಲ ಏನಾಗುತ್ತೆ ಅಂದರೆ, ಇವಾಗಿನ ಪರಿಸ್ಥಿತಿಗೆ ಒಂದು ಖಿನ್ನ ಮನಸ್ಕ ಖಿನ್ನ ಮನಸ್ಕರಾಗಿ ಈ ಥರವಾದಂತಹ ದುರಂತಗಳನ್ನು ಅವ್ರು ಕಾಣ್ತಾ ಇದ್ದಾರೆ. ಇವಕ್ಕೆಲ್ಲ ಮೂಲ ಕಾರಣ ಏನಂತಂದರೆ ಸಂಬಂಧ. ಸೊ ಯಾವಾಗ ನಮ್ಮ ದೃಷ್ಟಿಕೋನ ಸರಿಯಾಗುತ್ತೋ ಆವಾಗ ಏನಾಗುತ್ತೆ, ನಾವು ಸರಿಯಾದ ಸಂಬಂಧ ಯಾವುದು ಅಂತ ಅನ್ನುವಂತಹ ನೋಡುವಂಥ ಮಾರ್ಗದರ್ಶನ ನಮಗೆ ಸಿಗುತ್ತೆ. ಇಂಥ ಒಂದು ಮಾರ್ಗದರ್ಶನ ನಮಗೆ ಸಿಗಬೇಕು, ನಮ್ಮ ಕುಟುಂಬ ನಮಗೆ ಭದ್ರವಾಗಿರಬೇಕು, ನಮ್ಮ ಹೆಣ್ಮಕ್ಳು ನಮಗೆ ಭದ್ರವಾಗಿರಬೇಕು ಅಂತಂದರೆ ನಾವು ಕೆಲವೊಂದು ಸನಾತನ ಧರ್ಮದಲ್ಲಿ ಹೇಳಿರುವಂಥ ಪದ್ಧತಿಗಳನ್ನು ಪಾಲಿಸೋಣ. ಅಂಥದ್ರಲ್ಲಿ ವಿಶೇಷವಾಗಿ ನಾವು ನಮ್ಮ ಆಶ್ರಮದಲ್ಲಿ ನಡೆಸ್ತಾ ಇರುವಂತಹ ಮಹಾಯಾಗ ಅಂತಂದರೆ ಈ ಪಾರ್ವತಿ ಸ್ವಯಂವರಂ ಯಾಗ. ಈ ಸ್ವಯಂವರಂ ಯಾಗದಲ್ಲಿ ಏನಾಗುತ್ತೆ ಅಂದರೆ, ಒಂದು ಎಲ್ಲ ಜನರಿಗೆ ತಲುಪುವ ಹಾಗೆ ಒಂದು ಆಡು ಭಾಷೆಯಲ್ಲಿ ಹೇಳ್ತಾ ಇದ್ದಾನೆ ಇದರ ಇದರ ಮಹತ್ವವನ್ನು. ಏನಾಗುತ್ತೆ ಅಂದರೆ, ಈ ಒಂದು ರಾಂಗ್ ಕನೆಕ್ಷನ್, ಪ್ರೀತಿ ಪ್ರೇಮ ಸಂಬಂಧಗಳಲ್ಲಿ ಆಗ್ತಾ ಇರುವಂಥ ರಾಂಗ್ ಕನೆಕ್ಷನ್ ಮತ್ತು ಅದರಿಂದ ಆಗ್ತಾ ದುರಂತಗಳನ್ನು ಇದು ತಪ್ಪಿಸುತ್ತೆ. ಆದರೆ ಏನಾಗುತ್ತೆ, ಸರಿಯಾದ ವ್ಯಕ್ತಿಯನ್ನು ಸರಿಯಾದ ಮಾರ್ಗದರ್ಶನದಿಂದ ಸರಿಯಾದ ವ್ಯಕ್ತಿಯನ್ನು ಇದು ಸರ ಸರಿಯಾದ ಬಾಳ ಸಂಗಾತಿಯನ್ನು ಇದು ಆಕರ್ಷಣೆ ಮಾಡ್ಕೊಂಡು ಬಂದು ಒಂದು ಸರಿಯಾದ ಒಂದು ಕುಟುಂಬವನ್ನು ಸ್ಟ್ರಕ್ಚರ್ ಮಾಡುತ್ತೆ. ಮತ್ತು ಕೆಲವೊಂದು ಬೇಡದೇ ಇರೋ ಸಂಬಂಧಗಳು ಕೂಡ ಇದ್ದಾಗ ಅದು ಉಚ್ಚಾಟನೆ ಆಗುತ್ತೆ. ಕೆಲವೊಬ್ಬರು ಏನಾಗುತ್ತೆ, ಮದುವೆ ಆಗ್ಬಿಟ್ಟಿರ್ತಾರೆ, ಅದು ಡೈವೋರ್ಸ್ ಲೆವೆಲ್ಗೆ ಹೋಗ್ಬಿಟ್ಟಿರ್ತದೆ. ಅಥವಾ ಗಂಡ ಹೆಂಡರ ಮಧ್ಯದಲ್ಲಿ ಒಂದು ಸರಸಲಾಪವೇ ಇರಲ್ಲ. ಗಂಡ ಹೆಂಡ ಹೆಂಡಂದರು ಒಂದು ವೈಮನಸ್ಸಿಂದ ಬದುಕ್ತಾ ಇರ್ತಾರೆ. ಒಂದೇ ಮನೇಲಿದ್ರೂ ಅವ್ರು ಒಂಥರ ಕ್ಯಾಶುವಲ್ ಫ್ರೆಂಡ್ ಥರ ಇರ್ತಾರೆ. ಅಂಥವ್ರಿಗೆಲ್ಲ ಇದೇನಾಗುತ್ತೆ, ಒಂದು ರಾಮಬಾಣ ಥರ ಆಗುತ್ತೆ ಈ ಒಂದು ಯಾಗ. ಇದೇನು ಮಾಡುತ್ತೆ, ಪತಿ ಪತ್ನಿಯರ ಮಧ್ಯದಲ್ಲಿ ಒಂದು ದಾಂಪತ್ಯದಂತಹ ಒಂದು ಪ್ರೀತಿ ಪ್ರೇಮವನ್ನು ಇದು ಕ್ರಿಯೇಟ್ ಮಾಡುತ್ತೆ. ಅದಲ್ಲದೆ ಎಷ್ಟೋ ಜನ ಡೈವೋರ್ಸ್ಗಂತ ಹೋಗುವಂಥವ್ರಿಗೂ ಕೂಡ ಇದು ಡೈವೋರ್ಸ್ ನಿಲ್ಲಿಸಿ ಅವರಿಗೆ ಒಂದು ಸುಮಧುರವಾದಂಥ ಬದುಕನ್ನು ಕಟ್ಟಿಕೊಡುವಲ್ಲಿ ಇದು ತುಂಬಾ ಯಶಸ್ವಿಯಾಗಿದೆ. ಅದಲ್ಲದೆ ಮನೆಯಲ್ಲಿರುವಂಥ ಎಲ್ಲ ಥರ ಸಂಬಂಧಗಳು, ಅಪ್ಪ ಮಕ್ಕಳದು, ತಂದೆ ತಾಯಿದು, ಮತ್ತು ಎಲ್ಲ ಒಂದು ಸಂಬಂಧಗಳು, ಗಂಡ ಹೆಂಡರ ಸಂಬಂಧಗಳು ಎಲ್ಲವೂ ಕೂಡ ಇದು ಒಂದು ಹಮ್ ಸಾಥ್ ಸಾಥ್ ಹೇ ಫ್ಯಾಮ್ಲಿ ಥರ ಒಂದು ನೈಸ್ ಫ್ಯಾಮಿಲಿ ಎನ್ವೈರ್ಮೆಂಟ್ನ ಇದನ್ನು ಕ್ರಿಯೇಟ್ ಮಾಡುತ್ತೆ. ಇಂತಹ ಯಾಗ ಪಾರ್ವತಿ ಸ್ವಯಂವರಂ ಯಾಗ ನಮ್ಮ ಆಶ್ರಮದಲ್ಲಿ ನಾವು ಮೊದಲಿಂದ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಒಂದು ನಾನು ಇಲ್ಲಿ ಹೆಮ್ಮೆಯಿಂದ ಹೇಳುವ ಹೇಳುವ ಹೇಳ ಏನು ಹೇಳೋಕ್ಕೆ ಇಷ್ಟಪಡ್ತದೆ ಅಂದರೆ, ಹೆಮ್ಮೆಯಿಂದ ನಮ್ಮ ಆಶ್ರಮದಲ್ಲಿ ನಡೆಸಿರುವಂಥ ಪ್ರತಿಯೊಂದು ಯಾಗವೂ ಕೂಡ ಸಕ್ಸಸ್ ಆಗಿದೆ. ಯಾಕಂದರೆ ನಾವು ಮಾಡ್ತಾ ಒಂದು ಯಾಗ ಹೇಗೆಂದರೆ ರಿಸಲ್ಟ್ ಓರಿಯೆಂಟೆಡ್ ಇರುತ್ತೆ. ನಾವು ರಿಸಲ್ಟ್ ಬಂದಿಲ್ಲ ಅಂದರೆ ಯಾಕೆ ಬಂದಿಲ್ಲ ಅಂತ ಅನ್ವೇಷಣೆ ಮಾಡುವಷ್ಟು ನಮ್ಮಲ್ಲಿ ಆ ಒಂದು ಶಕ್ತಿ ಇದೆ. ಮ್ಯಾನಿಫೆಸ್ಟೇಷನ್ ಕೂಡ ಇಲ್ಲಿರುವಂತಹ ಕ್ಷೇತ್ರ ಪಾಲಕರು ಮಾಡ್ತಾರೆ. ಹೀಗಾಗಿ ಇಲ್ಲಿರುವಂತಹ ಮಾಡಿರುವಂಥ ಪ್ರತಿಯೊಂದು ಯಾಗವೂ ಕೂಡ ನಮಗೆ ಯಶಸ್ವಿಯಾಗಿದೆ, ಸಿದ್ಧಿ ಕೂಡ ಆಗಿದೆ. ಅದರಲ್ಲಿ ಕೂಡ ಈ ಯಾಗವನ್ನು ನಡೆಸುವಂಥವರು ತುಂಬ ವೈದಿಕ ಪದ್ಧತಿಯಲ್ಲಿ ಒಂದು ಪಾಂಡಿತ್ಯವನ್ನು ಹೊಂದಿದಂಥವರು. ಅವರು ಕೆಲವೊಂದು ವೇದ ಪಾಠಶಾಲೆಗಳಲ್ಲಿ ಪ್ರಾಧ್ಯಾಪಕರಾಗಿ ಒಂದು ಸೇವೆಯನ್ನು ಸಲ್ಲಿಸಿ ತಮ್ಮದೇ ಆದಂತಹ ವೈದಿಕ ವೃತ್ತಿಯನ್ನು ಕಟ್ಕೊಂಡು ಜ್ಯೋತಿಷಾಸ್ತ್ರವನ್ನು ಹೇಳ್ಕೊಂಡು ಅವರು ತಮ್ಮದೇ ಆದಂತಹ ಒಂದು ಪರಂಪರೆ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅಂತಹ ವಿಶಿಷ್ಟವಾದಂಥ ವ್ಯಕ್ತಿಗಳನ್ನು ನಾವು ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಈ ಒಂದು ವೈದಿಕ ಯಾಗಕ್ಕೆ ನಾವು ಅವರನ್ನು ಇನ್ವಾಲ್ವ್ ಮಾಡ್ತೀವಿ. ಒಂದು ಸಂತೋಷ ಏನಂದರೆ, ನನ್ನ ಭಕ್ತ ನನ್ನ ಒಂದು ಶಿಷ್ಯಗಣಗಳಲ್ಲಿ ಅವರು ಹೇಗೆಂದರೆ ಅವರಿಗೆ ಅವ್ರದ್ದಾದಂಥ ಒಂದು ಶಿಷ್ಯ ಸಂಪ್ರದಾಯ ಇದೆ. ಅಂಥ ಗು ಒಂದು ಪರಮ ಗುರುಗಳು ಕೂಡ ನನ್ನ ಹತ್ರ ಬಂದ್ಬಿಟ್ಟು ಗುರುಗಳೇ ಅಂತ ಕೂತ್ಕೊಂಡು ನನ್ನ ಮುಂದೆ ಕೈ ಕೈ ಕಟ್ಕೊಂಡು ಕೂಡ್ತಾರೆ. ಅಂತಹ ಒಂದು ಸನ್ನಿವೇಶಗಳು, ಅಂತಹ ಒಂದು ಗುರು ಪರಂಪರೆನ ಕರುಣಿಸಿದ್ದಕ್ಕೆ, ಆ ನನ್ನ ಕರುಣಿಸಿದ್ದಕ್ಕೆ ಆ ನನ್ನ ಗುರುವಿಗೆ ಹೃತ್ಪೂರ್ವಕ ವಂದನೆ ಹೇಳ್ತಾ ಇದ್ದೀವಿ. ಈ ವಿಷಯದಲ್ಲಿ ಏನಾಗಿ ಯಾಕೆ ಈ ವಿಷಯ ಹೇಳ್ತದೆ ಅಂತಂದರೆ, ನಮ್ಮ ಆಶ್ರಮದ ವಿಶೇಷತೆ, ಇನ್ನೊಂದು ವಿಶೇಷತೆ ಏನಂದರೆ, ಎಲ್ಲ ಕಡೆ ನೀವು ನೋಡ್ಬೋದು, ತಮ್ಮ ಮಕ್ಕಳನ್ನೇ ಬೆಳೆಸ್ತಾರೆ, ಅಥವಾ ತಮ್ಮ ಹೆಂಡತಿನ ಬೆಳೆಸ್ತಾರೆ, ತಮ್ಮಂದ್ರೆ ಬೆಳೆಸ್ತಾರೆ, ತಮ್ಮ ಕುಟುಂಬದಲ್ಲಿ ಯಾರಾದರೂ ಒಬ್ಬರನ್ನ ಜ್ಯೋತಿಷಿಗಳು ಅಂತ ಬೆಳೆಸ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ನಮ್ಮ ಈ ಆಶ್ರಮದಲ್ಲಿ ಹಾಗಲ್ಲ, ಗುರು ಶಿಷ್ಯರ ಪರಂಪರೆ ನಾವು ಬೆಳೆಸ್ತೀವಿ. ನನ್ನ ನಂತರ ನನ್ನ ಶಿಷ್ಯ ಬರ ಬಳಗ ಬಂದು ಈ ಒಂದು ಆಶ್ರಮ ನೋಡಿಕೊಂಡು ಬೆಳೆಸ್ಕೊಂಡು ಹೋಗುವಂಥ ಪರಂಪರೆ ನಾವು ಇಲ್ಲಿ ಬೆಳವಣಿಗೆ ಮಾಡಿದ್ದೀವಿ. ಹಾಗಾಗಿ ನಾವು ಯಾವುದೇ ಒಂದು ಕೆಲವೊಂದು ಟಿ ವಿ ಮಾಧ್ಯಮದಲ್ಲಾದರೂ ಕೂಡ ನನ್ನ ಶಿಷ್ಯರೊಟ್ಟಿಗೆ ನಾನು ಇರ್ತೀನಿ ವಿನಃ ನಾನು ಯಾವುದೇ ಒಂದು ಕುಟುಂಬ ಸದಸ್ಯರನ್ನು ಬೆಳೆಸುವಂಥದ್ದು ಈ ಶಿಷ್ಯ ಈ ಗುರು ಈ ಆಶ್ರಮದ ಪರಂಪರೆ ಆಗಿರಲ್ಲ. ಸೊ ಇಂತಹ ಗುರು ಶಿಷ್ಯ ಪರಂಪರೆಯಲ್ಲಿ ನಾವು ಬೈಂಡಪ್ ಆಗಿರ್ತೀವಿ. ಇಂತಹ ಒಂದು ಸುಮಧುರವಾದಂತಹ ಪರಿಸರದಲ್ಲಿ ಇರುವಂತಹ ಅರ್ಚಕರು, ಇರುವಂಥ ಪುರೋಹಿತರು ತುಂಬ ವೇದ ವಿದ್ವಾಂಸರು ಮತ್ತು ಅವರಲ್ಲೇ ಜ್ಯೋತಿಷಾಸ್ತ್ರ ಪಾಂಡಿತ್ಯರು, ಜ್ಯೋತಿಷಾಸ್ತ್ರದ ಅಧಿಕೃತವಾಗಿಂಥ ಸರ್ಟಿಫಿಕೇಟನ್ನು ಪಡೆದುಕೊಂಡಂತಹ ಮಹಾನ್ ವ್ಯಕ್ತಿಗಳಿಂದ ಈ ಯಾಗವನ್ನು ನಾವು ನಡೆಸ್ತಾ ಇರ್ತೀವಿ. ಈ ಯಾಗದ ವಿಶೇಷ ಏನಂತಂದರೆ, ಪಾರ್ವತಿ ಸ್ವಯಂವರಂ ಯಾಗದ ವಿಶೇಷ ಏನಂದರೆ, ಇದರ ಫಲ ಮೂರರಿಂದ ಆರು ತಿಂಗಳು ಇರುತ್ತೆ. ಇದರಲ್ಲಿ ಏನಾಗಿರುತ್ತೆ, ಎಷ್ಟೋ ಜನಕ್ಕೆ ಮದುವೆ ಆಗ್ತಾ ಇರಲ್ಲ, ಮದುವೆ ಒಂದು ಎಂಗೇಜ್ಮೆಂಟಾಗಿ ಕಟ್ಟಾಗ್ಬಿಡೋದು, ಮದುವೆ ಹತ್ತಿರ ಬಂದ್ಬಿಟ್ಟು ಕಟ್ಟಾಗ್ಬಿಡೋದು, ಅಥವಾ ಬೇಡದೇ ಇರೋ ಸಂಬಂಧಗಳು ಸಿಗೋದು. ಈ ಸಂಬಂಧಗಳ ಅಂತ ಸಂಬಂಧ ಬಂದಾಗ ಈ ಒಂದು ಕಾನ್ಸೆಪ್ಟ್ ಯಾವುದು, ಪಾರ್ವತಿ ಸ್ವಯಂವರಂ ಯಾಗ ಅನ್ನೋದು ರಾಮಬಾಣ ಆಗಿರುತ್ತೆ. ಅಂತಹ ಪಾರ್ವತಿ ಸ್ವಯಂವರಂ ಯಾಗ ನಮ್ಮ ಆಶ್ರಮದಲ್ಲಿ ನಾವು ತುಂಬ ಶ್ರದ್ಧೆ ಭಕ್ತಿಯಿಂದ ಮತ್ತು ವಿಜೃಂಭಣೆಯಿಂದ ನಾವು ಇಲ್ಲಿ ಮಾಡ್ತೀವಿ. ತುಂಬ ಜನಕ್ಕೆ ಇದರಿಂದ ಒಳ್ಳೆಯದಾಗಿದೆ. ಎಷ್ಟು ಜನ ಯಾಗ ಮಾಡಿಸ್ಕೊಂಡಿದ್ದಾರೋ ಅವ್ರಿಗೆಲ್ಲರಿಗೂ ಫಲ ಸಿಕ್ಕಿದೆ. ಇದು ಮಾತ್ರ ನಾನು ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀನಿ.
ಸೊ ಯಾರೆಲ್ಲ ಈ ಥರ ನರಳ್ತಾ ಇರ್ತೀರಾ, ಈ ಹೇಗೆಂದರೆ ಕೆಲವೊಂದು ರಾಂಗ್ ಕನೆಕ್ಷನು ಅಥವಾ ಯಾವುದೋ ಒಂದು ಹೆಣ್ಣಿಗೆ ಕೊಲೆ ಬೆದರಿಕೆ, ಬೇಡದಿರೋ ಸಂಬಂಧಗಳಲ್ಲಿ ಪ್ರೋತ್ಸಾಹಿಸೋದು, ಬೇಡ ಸಂಬಂಧಗಳಲ್ಲಿ ಬಿದ್ದಿರೋದು, ಯಾವ ಥರ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರುವಂಥದ್ದು, ಇಂಥವೆಲ್ಲ ಕಷ್ಟಗಳಿಂದ, ಸಂಬಂಧಗಳಿಂದ, ಕೆಟ್ಟ ಸಂಬಂಧಗಳಿಂದ ಮುಕ್ತಿ ಹೊಂದಬೇಕಾಗಿ ಮತ್ತು ಒಳ್ಳೆಯ ಸಂಬಂಧಗಳನ್ನು ನೀವು ಕನ್ಸ್ಟ್ರಕ್ಷನ್ ಮಾಡ್ಕೋಬೇಕಾಗಿದ್ದರೆ, ಬೆಳೆಸ್ಕೋಬೇಕಾಗಿದ್ದರೆ ಇಂತಹ ಪಾರ್ವತಿ ಸ್ವಯಂವರ ಯಾಗವನ್ನು ನೀವು ದಯವಿಟ್ಟು ಬಂದು ಮಾಡ್ಕೊಳ್ಳಿ. ಈ ಒಂದು ಯಾಗದ ಫಲ ತುಂಬ ಪವರ್ಫುಲ್ ಆಗಿರುತ್ತೆ ಮತ್ತು ಮೂರರಿಂದ ಆರು ತಿಂಗಳವರೆಗೂ ಈ ಯಾಗದ ಫಲ ನಿಮಗಿರುತ್ತೆ. ಇಷ್ಟೇ ಹೇಳ್ತಾ ಇವತ್ತಿನ ಕಿರು ಸಂಚಿಕೆಗೆ ಅಲ್ಪ ವಿರಾಮ ಮಾಡ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು.